ಆಹಾ ಆಹಾ, ತಡಗಿದ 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 ತಡಗಿದ. ಹರ್ಷನ್ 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 ಹರ್ಷನ್.
ದಾಳಿಗಳು ಮುಂದುವರಿಸಿಕೊಳ್ತಾ ಇದೆ. ಮನು ದಾಳಿಯಲ್ಲಿ ಮನು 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 ಎಂತ ತಡೆ. ತಾವರೆಕೆರೆ ವಾಗ್ಮಿನಿ, ಆದಷ್ಟು ಬೇಗ ಬನ್ನಿ.
ಎಲ್ರಿಗೂ ನಮಸ್ಕಾರ. ಇವತ್ತಿನ ದಿನ ಅತ್ಯಂತ ಸಂತೋಷವಾದಂಥ ದಿನ. ಯಾಕೆಂತಂದ್ರೆ ಈ ಹಿಂದೆ ನಾನು ಇಲ್ಲೇ ಇದೇ ದರ್ಗಾದಲ್ಲಿ ನಾನು ಬಂದು HMRPA group ವತಿಯಿಂದ ಇವತ್ತಿಂದ ಉರುಸ್ ಏನು ಹಬ್ಬವನ್ನು ಆಚರಣೆ ಆಗ್ತದೆ. ಇಲ್ಲಿ ಕ್ರೀಡೆಯ ಒಂದು ಇಲ್ಲಿ ಇದು ನಡೀತಾ ಇದೆ, ಕ್ರೀಡೆ ಇದು ನಡೀತಾ ಇದೆ. ಎಲ್ಲ ಎಲ್ಲ ರೀತಿಯಾದಂಥ ಕುಸ್ತಿ ಮತ್ತು ಕಬಡ್ಡಿ, ಇವತ್ತು ವಿಶೇಷವಾಗಿ ಕಬಡ್ಡಿ ನಡೀತಾ ಇದೆ. ನಾನು ಅದನ್ನು ವೀಕ್ಷಣೆ ಮಾಡ್ಲಿಕ್ಕೆ ಬಂದಿದ್ದೇನೆ. ಇಲ್ಲಿ ವಿಶೇಷತೆ ಏನಂತಂದರೆ, ಇಲ್ಲಿ ಎಲ್ಲ ಜಾತಿ ಸಮುದಾಯದ ಜನರು ಬಂದು ಇಲ್ಲಿ ಈ ಏನು ಈ ಕ್ರೀಡೆಯಲ್ಲಿ ಭಾಗವಹಿಸ್ತಾ ಇರುವಂಥದ್ದು ನಮಗೆ ಬಹಳ ಸಂತೋಷ ತರುವಂಥ ದಿನ. ಕ್ರೀಡೆ ನೋಡಿ ಎಲ್ಲರನ್ನೂ ಒಗ್ಗೂಡಿಸಿದೆ. ಈ ಈ ಅತ್ಯಂತ ಒಂದು ಒಳ್ಳೆಯ ಒಂದು ಕಾರ್ಯಕ್ರಮ ಇಲ್ಲಿ ನಮ್ಮ ತಾಲೂಕಿನಲ್ಲಿ ನಡೀತಾ ಇರುವಂಥದ್ದು. ಇದನ್ನ ಆಯೋಜಿಸಿದಂಥ ಎಲ್ಲ ಈ ಟ್ರಸ್ಟ್ ವತಿಯಿಂದ ಏನ್ ಮಾಡಿದ್ದಾರೆ, ಎಲ್ರಿಗೂ ಕೂಡ ನಾನು ಅಭಿನಂದನೆಯನ್ನ ಸಲ್ಲಿಸ್ತೇನೆ. ಇದು ಅದ್ದೂರಿಯಾಗಿ ನಡೀಲಿ. ಎಲ್ಲರೂ ಜಾತಿ ಮತ್ತೊಂದು ನನ್ನ ಮರೆತು ಈ ಕ್ರೀಡೆಯಲ್ಲಿ ತಲ್ಲೀನರಾಗಿ ಜೀವನದಲ್ಲಿ ಕ್ರೀಡಾಪಟುವಿನ ಸ್ಪಿರಿಟ್ ಅನ್ನ ನಾವು ನಾವು ಇಟ್ಕೊಂಡು ಜೀವನ ಮಾಡಬೇಕು ಅನ್ನುವಂಥ ಸಾರುವಂತ ಒಂದು ಸಂದೇಶ ಈ ಈ ಶುಭ ಸಂದರ್ಭ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ಅಸ್ಸಲಾಂ ಅಲೈಕುಮ್. 300 ಹಜರತ್ ಮಲಿಕ್ ರೆಹಮಾನ್ ಪಾಚ 375ನೇ ಉರುಸು. ಈ ಉರುಸು ಸಮಯದಲ್ಲಿ ಈ ದರ್ಗಾ ಆವರಣದಲ್ಲಿ ನಮ್ಮ ಟಿ.ಬಿ. ಜಯಚಂದ್ರ ಸಾಹೇಬರು ಇದಕ್ಕೆ ಬಹಳವನ್ನು ಸಹಕಾರವನ್ನು ಕೊಟ್ಟು, ಹಿಂದೂ ಮುಸ್ಲಿಂ ನಮ್ಮ ತಾಲ್ಲೂಕಿನಾಗಿ ಅಣ್ಣ ತಮ್ಮಂದಿರಿದ್ದಾರೆ. ಅವರು ನಮ್ಮ ಸಿರಾಕೆ MLA ಆದ್ಮೇಲೆ ಬಂದಮೇಲೆ ನಮ್ಮ ತಾಲ್ಲೂಕು ಭಾಳ ಅಭಿವೃದ್ಧಿ ಆಗೈತೆ. ಈ ಸ್ಪೋರ್ಟ್ಸಿಗೆ ಭಾಳ ಭಾಳ ಅಂದ್ರೆ ಭಾಳ ಮುಂದೆ ಹೋಗ್ತಾ ಹೋಗ್ತಾ ಅಕಸ್ಮಾತ್ ಇದು ಇತಿಹಾಸ ದರ್ಗಾ. ಈ ದರ್ಗಾವನ್ನು ಎಲ್ಲೋ ಇದ್ರದ್ದು ಸ್ಪೋರ್ಟ್ಸ್ಗಳು ಆಡಿಸ್ಕೊಂಡು ಹೋಗ್ತಾ ಇರೋ ಯುವಕರಿಗೆ ಒಳ್ಳೆ ಚಟ, ಕೆಟ್ಟ ಚಟಗಳನ್ನು ಬಿಡಿಸಿ ಒಂದು ಉತ್ಸಾಹ ತುಂಬಿಸೋ ಅಂತ ನಮ್ಮ ನಾಯಕರು ಹೇಳವ್ರೆ. ಇದು ಪ್ರತಿ 3 ವರ್ಷದಿಂದ ನಡೀತಾ ಇದೆ. ಮುಂದಿನ ಇನ್ನು ಜೋರಾಗಿ ನಾವು ಮಾಡ್ತೀವಿ. ನಮ್ಮ ನಾಯಕರು ಇದ್ದಾರೆ, ನಮ್ಮ ಸಂಜಯ್ ಜಯಚಂದ್ರ ಸಾಹೇಬ್ ಜೊತೆಗಿದ್ದಾರೆ. ಅವರು ಸಹ ಬಹಳ ಬಹಳ ನಮಗೆ ಪ್ರೋತ್ಸಾಹವನ್ನು ಕೊಟ್ಟಿದ್ರು ಇದಕ್ಕೆ. ಮಂಗಳೂರಿಂದ ಬಂದವೆ ಟೀಮ್ಗಳು, ಉಡುಪಿಯಿಂದ ಬಂದವೆ, ದಾವಣಗೆರೆಯಿಂದ, ಕರೆಬಿರ್ಚಿ, ಮಧುಗಿರಿ, ತಿಪಟೂರು, ನೆಲಮಂಗಲ, ಕೋಲಾರ. ವಾಲಿಬಾಲ್ ಆಡಿಸಿದ್ವಿ. 2 ದಿವಸ ಕಬಡ್ಡಿ ನಡೀತೈತೆ. ನಾಳೆ ಕುಸ್ತಿ ಐತೆ. ಏನು ಜಿದ್ದಾಜಿದ್ದಿ ಕುಸ್ತಿ, ಏನು ಮ್ಯಾಟ್ ಕಬಡ್ಡಿ ಆಡಿಸಿದ್ವಿ. ಪ್ರತಿ ಪ್ರತಿ ವರ್ಷ ವರ್ಷ ನಡೆಸ್ತಾ ಇದ್ವಿ.
ಇನ್ನು ಇದಕ್ಕಿಂತ ಜೋರಾಗಿ ಇನ್ನು ದೊಡ್ಡ ದೊಡ್ಡ ಸ್ಪೋರ್ಟ್ಸ್ಗಳನ್ನು ಮಾಡಿಸ್ಬೇಕಂತ ಈ ದರ್ಗಾ ಆವರಣದಲ್ಲಿ ನಮ್ಮ ವಿಶಿಷ್ಟ ಐತೆ ಇದು. ಫುಲ್ ಇದೆ, ಫುಲ್ ಫುಲ್ ಬೆಂಬಲ ಇದೆ ನಮಗೆ. ಯುವಕರಿಗೆ ಒಳ್ಳೆ ಅಭ್ಯಾಸವನ್ನು ಮಾಡಿಸಿ, ಕೆಟ್ಟ ಚಟಗಳನ್ನು ಬಿಡಿಸಿ ಅಂತ ನಮ್ಮ ನಾಯಕರು ರಾತ್ರಿಯಾಗ್ಲೂ ಹೇಳ್ತಾ ಇರ್ತಾರೆ. ಯುವಕರು ಮುಂದೆ ಬೆಳಿಬೇಕು, ಯುವಕರು ಮುಂದೆ ಬರಬೇಕು, ಬಹಳ ಕೆಟ್ಟ ಚಟಗಳು ಗಾಂಜಾ, ಬಿಡಿ, ಸಿಗರೇಟ್ ಅವೆಲ್ಲ ಬಿಡಿಸಿ ಒಂದು ಒಳ್ಳೆ ಸ್ಪೋರ್ಟ್ಸ್ ಮಾಡಿಸಿ ಅಂತ ಜಾಗನೂ ಕೊಟ್ಟವ್ರೆ ನಮಗೆ. 1 ಎಕರೆ ಜಾಗನೂ ಕೊಡ್ತೀನಿ ಅಂತ ಹೇಳಿ ಸ್ಪೋರ್ಟ್ಸಿಗೋಸ್ಕರ. ಮುಂದೆ ಅವೆಲ್ಲ ಜಾಗನೂ ಸಿಗುತ್ತೆ. ಸಂಜಯ್ ಜಯಚಂದ್ರ ಅವರು ಹೇಳಿದ್ರು, ಬಂದು ವಿಧಾನಸೌಧ ನಿಮ್ಗೆ ಏನು ಬೇಕು, ಯುವಕರಿಗೆ ಒಳ್ಳೆ ಸ್ಪೋರ್ಟ್ಸ್ಗಳು ಆಡಿಸುವ ಅಜ್ಮಾತ್ ಅಂತ ಹೇಳಿ ನಮಗೆ ಬಹಳ ಸಹಾಯಕಾರನು ಮಾಡಿದ್ರು.